ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಒಂದು ಎರಡು ಮೂರು ದಿನದ ಕಡೆ ಹಾವೇರಿ ಜಿಲ್ಲೆಯ S P superintendent of police Yashoda madam ಅವರು ಭಾಳ ಅದ್ಭುತವಾದ ಮಾತುಗಳನ್ನು ಆಡಿದರು. ಏಂತ್ರ ಬಗ್ಗೆ ಅಂದರೆ, ಈ ಧಾರಾವಾಹಿಗಳ ಬಗ್ಗೆ, ಮನೆ ಹಾಳು ಧಾರಾವಾಹಿಗಳ ಬಗ್ಗೆ ಭಾಳ ಅದ್ಭುತವಾಗಿ ಮಾತಾಡಿದರು. ಅದಕ್ಕೋಸ್ಕರ ನಾವೇನಪ್ಪ ಅಂದರೆ, ಇಂಥ ಅಧಿಕಾರಿಗಳಿಗೆ, ಜನ ಸಂಪರ್ಕ ಇರೋರಿಗೆ ಒಳ್ಳೆ ಮಾತುಗಳನ್ನು ಮಾತಾಡಿ, ಜನಗಳಿಗೆ ಒಳ್ಳೆ ಸಂದೇಶ ಕೊಡಿ. ನಿಮ್ಮ ಮಾತುಗಳನ್ನು ಕೇಳ್ತಾರೆ, ನಿಮ್ಮ ಮಾತುಗಳನ್ನು ನಾಲ್ಕು ಜನಕ್ಕೆ ತಲುಪಿಸ್ತಾರೆ. ಯಾಕಂದರೆ ನಮ್ಮಂಥವ್ರ ಲೆಕ್ಕ ಇಲ್ಲ, ನಾವೊಬ್ಬ ಮಾಮೂಲಿ ಆರ್ಡಿನರಿ ನಾವು ಡ್ರೈವರ್ಗಳು, ಅದರಿಂದ ನಮ್ಮ ಮಾತು ಕೆಲವ್ರು ಲೆಕ್ಕಕ್ಕೆ ತಗೊಳ್ಳಲ್ಲ. ಅದರಿಂದ ಇಂಥ ಅಧಿಕಾರಿಗಳಿಗೆ, ಸಿನಿಮಾ ನಟರುಗಳಿಗೆ, ಧಾರಾವಾಹಿ ಇರತಕ್ಕಂಥ ನಟರಿಗೆ ನಾವು ಹೇಳೋದೇನಪ್ಪ ಅಂದರೆ, ಜನಗಳಿಗೆ ಒಳ್ಳೆ ಸಂದೇಶ ಕೊಡಿ. ನೋಡಿ, ಮೇಡಮ್ ಅವರು ಭಾಳ ಅದ್ಭುತವಾಗಿ ಮಾತಾಡಿದ್ದಾರೆ. ಮತ್ತು ಮೇಡಮ್ ಅವರು ಬರೀ ಧಾರಾವಾಹಿ ಮಾತ್ರ ನೋಡಿರೋ ಅನ್ಸುತ್ತೆ, ಇನ್ನು ಕೆಲವು ಕಿತ್ತೋಗಿರೋ ಶೋಗಳು ಬರ್ತಾವೆ ನೋಡಿಲ್ಲ ಅನ್ಸುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈ ಮೇಡಮ್ ಅವ್ರ ಮಾತು ಕೇಳ್ಕೊಂಬಂದು ಮತ್ತೆ ನನ್ನ ಮಾತು ಮುಂದುವರಿಯುತ್ತೆ.
ಮನೆ ಹಾಳ ಬುದ್ಧಿ ಕಲಿಸ್ಕೊಡೋದು ಗೊತ್ತಿಲ್ಲ ನನಗೆ ಧಾರಾವಾಹಿಯವರು ಎಷ್ಟು ನನ್ನನ್ನು ಹೇಟ್ ಮಾಡ್ತಾರೆ ಅಂತ. ಮನೆ ಹಾಳ ಬುದ್ಧಿಯನ್ನು ಕಲಿಸ್ಕೊಡುವಂಥ ಧಾರಾವಾಹಿಗೆ ಎಷ್ಟು ಎಡಿಕ್ಟ್ ಆಗಿದ್ದೀರಿ ಅಂದರೆ, ಹಿಂದಿನ ಬಾಗಿಲಿಂದ ಕಳ್ಳ ಬಂದು ಮನೆ ಕಳ್ಳತನ ಮಾಡ್ಕೊಂಡು ಹೋದ್ರೂ ಗೊತ್ತಾಗಿರಲ್ಲ. ಆಗಿದೆ ಉದಾಹರಣೆ. ಮಕ್ಕಳಿಗೆ ಓದ್ರಿ ಓದ್ರಿ ಅಂತ ಕೂರ್ಸೋದು, ನೀವು ಧಾರಾವಾಹಿ ನೋಡೋದು, ಹೆಂಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗತ್ತೆ ಮಕ್ಕಳಿಗೆ? ನೀವು ಒಂದು
ಮೇಡಮ್ ಅವರೇ, ಭಾಳ ಚಂದ ಮಾತಾಡಿರಿ, ಭಾಳ ಅದ್ಭುತವಾಗಿ ಮಾತಾಡಿದ್ರಿ ಈ ಮನೆ ಹಾಳು ಕಿತ್ತೋಗಿರೋ ಧಾರಾವಾಹಿಗಳ ಬಗ್ಗೆ. ಮೇಡಮ್ ಅವರೇ, ಬರೀ ಧಾರಾವಾಹಿಗಳು ಒಂದಲ್ಲ ಕಾರ್ಯಕ್ರಮಗಳು ಬರ್ತಾ ಇರೋದು. ಇವತ್ತಿನ ಕಾರ್ಯಕ್ರಮಗಳು ಏನು, ಈ ಟಿ ವಿಯಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳು ಒಂದೇ ಒಂದು ಜನಗಳಿಗೆ ಒಂದು ಉತ್ತಮವಾದ ಸಂದೇಶ ಕೊಡುವಂಥ ಕಾರ್ಯಕ್ರಮಗಳು ಇಲ್ಲ ಮೇಡಮ್ ಅವರೇ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮವೂ ಇಲ್ಲ ಜನಗಳು ನೋಡಿ ಅದರಿಂದ ಕಲಿಯುವಂಥದ್ದು ಯಾವುದಿಲ್ಲ ಮೇಡಮ್ ಅವರೇ. ಇವತ್ತು ಜನಗಳು ಅದನ್ನು ನೋಡಿ ಹಾಳಾಗಿ ಎಕ್ಕುಟ್ಟು ಹೋಗ್ತಾ ಇದಾರೆ ಹೊರತು ಇವತ್ತಿನ ಯುವಕರಿಗೆ, ಇವತ್ತಿನ ಯುವತಿಯರಿಗೆ, ಇವತ್ತಿನ ಮಕ್ಕಳಿಗೆ ತಿಳಿಸ್ಕೊಡುವಂಥ ಕಾರ್ಯಕ್ರಮಗಳು ಯಾವೂ ಬರ್ತಾ ಇಲ್ಲ. ಕಿತ್ತೋಗಿರೋ ಧಾರಾವಾಹಿಗಳು ನೋಡ್ಕೊಂಡು ಜನಗಳು ಅಪ್ಪ ಅಮ್ಮದಿರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ಮತ್ತೆ ಕಾಲೇಜಿಗೆ ಕಳಿಸ್ಬಿಡ್ಬೇಕು, ಇಷ್ಟೇ ಒಂದು ಕಾರ್ಯಕ್ರಮ ಅವ್ರಿಗೆ ತಲೆಯಲ್ಲಿರೋದು ಹೊರತು, ಓ ನಾನು ಫೀಸ್ ಕಟ್ಟಿಬಿಟ್ಟಿದ್ದೀನಿ, ಮೇಷ್ಟ್ರು ಓದಿಸ್ಬಿಡ್ತಾರೆ, ಇದು ಒಂದು ತಲೆಯಲ್ಲಿದೆ ಹೊರತು ನನ್ನ ಮಕ್ಕಳಿಗೆ ಏನು ಕಲಿಸ್ ಕೊಡ್ಬೇಕು, ಯಾವ ರೀತಿ ಕಲಿಸ್ಬೇಕು ಅನ್ನೋದು ಪರಿಜ್ಞಾನ ಅನ್ನೋದೇ ಇಲ್ಲ. ಮತ್ತೆ ಇನ್ನು ಮೇಡಮರೇ, ಇನ್ನು ಎಂತೆಂಥ ಕಾರ್ಯಕ್ರಮಗಳು ಬರ್ತವೆ ಅಂದರೆ, ಈ ಕಿತ್ತೋಗಿರೋ ಕಾಮಿಡಿಗಳು ಕಾರ್ಯಕ್ರಮ ಬರ್ತವೆ, ಬರೀ ಡಬಲ್ ಮೀನಿಂಗು. ಅಲ್ಲೇನಪ್ಪ ಅಂದರೆ ಅತ್ಯಾಚಾರ ಒಂದು ನಡೆಯಲ್ಲ ಅಷ್ಟೇ, ಇನ್ನೆಲ್ಲ ನಡೆಯುತ್ತೆ ಡಬಲ್ ಮೀನಿಂಗಲ್ಲಿ. ಅಲ್ಲಿ ಅತ್ಯಾಚಾರ ಒಂದು ಬಿಟ್ರೆ ಎಲ್ಲ ನಡೆದು ಬಿಡ್ತೈತಿ. ಒಂದು ಹೆಣ್ಣಿನ ಮೇಲೆ ಎಷ್ಟು ಕೀಳಾಗಿ ಪದಗಳು ಮಾತಾಡ್ತಾ ಇರೋದಂದ್ರೆ, ಎಷ್ಟು ಅಸಭ್ಯವಾಗಿ ಮಾತಾಡ್ತಿರೋದಂದ್ರೆ, ಇದಕ್ಕೆ ಒಂದು ಡೈಲ ಇವರು ಬೇರೆ, ಯಾರು ಜಡ್ಜ್ಗಳು ಬೇರೆ, ಅವರು ಅಲ್ಲಿ ಕಿಸ್ಕೊಂಡು ಕೂತ್ಕೊಂಡು ಆ ಕಿತ್ತೋಗಿರೋ ಡಬಲ್ ಮೀನಿಂಗ್ ಡೈಲಾಗಿಗೆ ಅಯ್ಯೋ ನೀನು ಅಲ್ಲಿಗೆ ಹೋಗ್ಬಿಡ್ತೀಯಾ, ನೀನು ಇಲ್ಲಿಗೆ ಹೋಗ್ಬಿಡ್ತೀಯಾ, ನೀನು ಭಯಂಕರ ಬೆಳೆದು ಬಿಡ್ತೀಯ ಅಂತಂದೇಳಿ ತಗೊಂಡೋಗಿ ಅವನ ತೆಂಗಿನ ಮೇಲೆ ಮೇಲೆ ಕೂರಿಸ್ತಾರೆ. ಆ ಸೋ ಮುಗಿದ ಮೇಲೆ ಅವನು ತಿರ್ಗಾ ಕೆಳಗಡೆ ಬಿದ್ದು ಚರಂಡಲ್ಲಿ ಬಿದ್ದು ಒದ್ದಾಡ್ತಿರ್ತಾನೆ, ಇಲ್ಲ ತಿರ್ಕ ಸೊಕ್ಕೆ ಮಾಡೋಕ್ಕೂ ಹೋಯ್ತಾನೆ. ಇಂಥ ಕಾರ್ಯಕ್ರಮಗಳು ಇವಾಗ ನೋಡ್ತಾ ಇದ್ರ ಬಿಗ್ ಬಾಸ್ ಕಾರ್ಯಕ್ರಮ, ಇದರಿಂದನೂ ಏನೇನೂ ಪ್ರಯೋಜನ ಇಲ್ಲ. ಇದರಿಂದ ನೋಡಿ ಇನ್ನು ಭಯಂಕರ ಉಚ್ಚರ ಕಾರ್ಯಕ್ರಮ ಅಂದ್ರೆ ಇದು ಭಯಾನಕ ಉಚ್ಚರ ಕಾರ್ಯಕ್ರಮ. ಇದರಲ್ಲಿ ಏನಂದ್ರೆ ಅಲ್ಲಿ ಹೋಗಿ ಅವ್ರ ಮಾನ ಮರ್ಯಾದೆ ಕಳ್ಕೊಂಡು ಬರಬೇಕು, ಕಿತ್ತಾಡ್ಕೊಂಡು ನಾಯಿ ಥರ ಕಚ್ಚಾಡ್ಕೊಂಡು, ದುಡ್ಡುಗೋಸ್ಕರ, ಜನಗಳಿಗೋಸ್ಕರ ಅಲ್ಲ.
ದುಡ್ಡಿಗೋಸ್ಕರ ಇದು ಒಂದು ಭಯಾನಕ ಕಿತ್ತೋಗಿರೋ ಕಾರ್ಯಕ್ರಮ. ಇದು ಕೂಡ ಒಂದು ಅದರಲ್ಲಿ ಜೊತೆಗಿದೆ ಮೇಡಮ್ ಅವರೇ. ಯಶೋಧ ಮೇಡಮ್ ಅವರೇ, ತುಂಬ ನಿಜವಾಗ್ಲೂ ಒಳ್ಳೆ ಸಂದೇಶ ಮುಟ್ಟಿಸ್ತಾ ಇರೋ ಜನಗಳಿಗೆ ಇನ್ನೂ ಒಳ್ಳೊಳ್ಳೆ ವಿಚಾರ ಮುಟ್ಟಿಸ್ರಿ. ಯಾಕಂದ್ರೆ ನಿಮ್ಮಂಥ ನೀವು ಮಾತಾಡಿರ್ತಕ್ಕಂಥ ಮಾತುಗಳು ಜನಗಳಿಗೆ ಬೇಗ ತಲುಪುತ್ತೆ. ಯಾಕಂದ್ರೆ ನಾವು ಮಾತಾಡಿರೋ ಕೆಲವ್ರು ಕೇಳ್ತಾರೆ, ಕೆಲವ್ರು ನೋಡಲ್ಲ. ಓ ಇರಪ್ಪ, ಏನೋ ಎಸ್ ಪಿ ಮೇಡಮ್ ಅವ್ರು ನೋಡವ್ರೆ, ಏನೋ ಯಶೋಧ ಮೇಡಮ್ ಅವ್ರು ಏನೋ ಮಾತಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ನಾಲ್ಕು ಜನ ಎಕ್ಸ್ಟ್ರಾ ನೋಡ್ತಾರೆ ಮೇಡಮ್ ಅವರೇ. ಇನ್ನೂ ನಾಲ್ಕು ಜನ ಅತಿ ಹೆಚ್ಚು ಜನ ನೋಡ್ತಾರೆ, ನಮ್ಮ ನಾಲ್ಕು ಜನ ಕಡಿಮೆ ನೋಡ್ತಾರೆ. ಅದರಿಂದ ನಿಮ್ಮಂಥ ಅಧಿಕಾರಿಗಳು ನಿಮ್ಮಂಥವ್ರು ನಾಲ್ಕು ಜನಕ್ಕಿನ್ನ ಒಳ್ಳೆ ತಿಳಿಸ್ಕೊಟ್ರೆ ಒಂದು ಉತ್ತಮವಾದ ಸಮಾಜ ಬೆಳೆಸ್ಬೋದು. ಇಲ್ಲಾಂದರೆ ಈ ಕಿತ್ತೋಗಿರೋ ಧಾರಾವಾಹಿಗಳಿಂದ, ಈ ಮನೆ ಹಾಳು ಧಾರಾವಾಹಿಗಳಿಂದ, ಈ ಮನೆ ಹಾಳು ಟಿ ವಿ ಕಾರ್ಯಕ್ರಮಗಳಿಂದ, ಈ ಮನೆ ಹಾಳು ಟಿ ವಿ ಸೀರಿಯಲ್ಗಳಿಂದ, ಈ ಮನೆ ಹಾಳು ಟಿ ವಿ ರಿಯಾಲಿಟಿ ಶೋಗಳಿಂದ ಯಾರಿಗೂ ಏನೂ ಪ್ರಯೋಜನ ಇಲ್ಲ. ಅಲ್ಲಿರ್ತಕ್ಕಂಥ ಕೆಲವ್ರಿಗೆ ಒಂದು ನಾಲ್ಕು ರೂಪಾಯಿ ಬರ್ಬೋದು ಅಷ್ಟೇ, ಅದೇನು ಶಾಶ್ವತವಾಗಿರೋಲ್ಲ. ಅದು ಬಂದಿರೋದನ್ನ ಒಂದು ತಿರ್ಕೆ ಸೋಕಿ ಮಾಡಿ ಅವ್ರ ಅಕ್ಕಳ ಬಟ್ಟೆಗೆ ಖರ್ಚು ಮಾಡ್ಕೊಂಡ್ಬಿಡ್ತಾರೆ. ಯಾರಿಗಾದ್ರೂ ಒಂದು ರೂಪಾಯಿ ಬಿಡಪ್ಪ, ನನಗೆ ಒಂದು ಹತ್ತು ರೂಪಾಯಿ ಬಂದಿದೆ, ಒಂದು ರೂಪಾಯಿ ಯಾರಿಗಾದ್ರೂ ದಾನ ಮಾಡೋಣ ಮನಸ್ಸು ಕೂಡ ಇಲ್ಲ. ಭಾಳ ನಾವು ಯೋಚನೆ ಮಾಡ್ತಾ ಇದೀವಿ, ಏನಾದರೂ ಇದ್ರಲ್ಲಿ ದುಡ್ಡು ಬಂದರೆ ಯಾರಿಗಾದ್ರೂ ಸಹಾಯ ಮಾಡಬೇಕು, ಎಲ್ಲರ ಆಶ್ರಮಗಳಿಗೆ ಹೋಗಬೇಕು, ಮತ್ತು ಯಾವುದೋ ಒಂದು ಪ್ರಾಣಿಗಳಿಗೆ ಒಂದು ಹಣ್ಣು ಹಂಪಲು ಕೊಡಬೇಕು ಅಂತೇಳಿ ಭಾಳ ಆಸೆ ಇದೆ. ಆದರೂ ಕೂಡ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ಲು ಜಾಸ್ತಿ ಓಡ್ತಾ ಇಲ್ಲ. ಏನು ಮಾಡೋಣ, ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಆಸೆಗಳು ಇದ್ದಾವೆ. ನಾನು ಆ ದುಡ್ಡು ಬರೋದನ್ನ ಎಂಜಾಯ್ ಮಾಡಬೇಕು, ಇಲ್ಲ ಮಜಾ ಮಾಡಬೇಕು, ಇಲ್ಲ ಯಾವುದೇ ದೇಶಕ್ಕೆ ಹೋಗಿ ತಿರುಕೆ ಸೋಕಿ ಮಾಡಬೇಕು ಅನ್ನೋ ಜೀವಮಾನದಲ್ಲಿ ಆಸೆ ಇಲ್ಲ. ಆದರೆ ಇದರಲ್ಲಿ ಬರ್ತಕ್ಕಂಥ ಹಣವನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೋಬೇಕು ಅಂತ ಒಂದು ಭಾಳ ಆಸೆ ಇದೆ. ಅದು ಯಾವಾಗ ಬರುತ್ತಾ ನೋಡೋಣ. ಬಂದಾಗ ನಿಜವಾಗ್ಲೂ ತೋರಿಸ್ತೀನಿ ಅದು ಎಷ್ಟು ಬಂದಿದೆ, ಯಾವುದಕ್ಕೆ ಉಪಯೋಗಿಸಿದ್ದೀನಿ. ನಿಜವಾಗ್ಲೂ ಅದನ್ನು ಖಂಡಿತ ನಾನು ಮುಂದಿನ ಎಪಿಸೋಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಏನು ಯಾವುದು ಮೋಜುಗರ ಇಲ್ಲ ಹೇಳೋಕ್ಕೆ, ತಿರ್ಕೆ ಸೋಕಿ ಅಂತ ಮಾಡೋಕ್ಕೋಗಲ್ಲ, ಇಲ್ಲ ಯಾವುದೇ ಪಾರ್ಟಿಗಂತೂ ಹೋಗೋಕ್ಕೋಗಲ್ಲ, ಪಾರ್ಟಿಗೆ ಹೋಗಿ ಮಣ್ಣು ತಿನ್ನೋ ಕೆಲಸ ಅಂತಲೂ ಮಾಡಲ್ಲ. ಬೇಕಾದಷ್ಟು ಜನ ಫ್ರೆಂಡ್ಗಳಿದ್ದಾರೆ, ಆದರೆ ಅಂಥ ಜನ ಫ್ರೆಂಡ್ಗಳು ಪಾರ್ಟಿ ಕರೆದು ಹಾಳು ಮಾಡೋಂಥ ಫ್ರೆಂಡ್ಗಳು ನನಗೆ ದೇವರಣೆ ಇಲ್ಲ. ತುಂಬ ಅದ್ಭುತವಾದ ಸ್ನೇಹಿತರುಗಳಿದ್ದಾರೆ. ಅದರಿಂದ ಈ ಒಂದು ಅದ್ಭುತವಾದ ವೇದಿಕೆಯನ್ನು ಅದ್ಭುತವಾದ ಒಳ್ಳೆ ವಿಚಾರಕ್ಕೆ ಮಾತ್ರ ನಾವು ಉಪೇಕ್ಷೆ ಬರ್ತಾ ಇದ್ದೀವಿ. ನಿಮಗೆ ಇಷ್ಟ ಆದರೆ, ನಿಮಗೆ ನಾವು ಮಾತಾಡೋದು ಇಷ್ಟ ಆದರೆ, ಚೆನ್ನಾಗಿರೋದು, ಚೆನ್ನಾಗಿ ಮಾತಾಡಿದ್ದಾನೆ, ಒಳ್ಳೆ ವಿಚಾರ ಹೇಳಿದೆ ನನಗಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತಂದೇಳಿ ನಾನು ಕೇಳ್ಕೊಂತ. ಅತಿ ಹೆಚ್ಚು ನಾನು ಯಾವ ವಿಡಿಯೋದಲ್ಲೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದು ಇದು ಅಂತಂದು ಕೇಳ್ಕೊಳ್ಳಲ್ಲ. ಯಾಕಂದರೆ ನಿಮ್ಮಿಷ್ಟ ಅದು, ಶೇರ್ ಮಾಡೋದು ಬಿಡೋದು, ಲೈಕ್ ಕೊಡೋದು ಬಿಡೋದು ನಿಮ್ಮಿಷ್ಟ ಅದು. ಅದರಿಂದ ನಾನು ಕೇಳ್ಕೊಳ್ಳಲ್ಲ. ಅದರಿಂದ ದಯವಿಟ್ಟು ವಿಚಾರ ನಿಮಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ತಿಳಿಸಿ. ಅದರಿಂದ ಆದಷ್ಟು ನಿಮ್ಮ ಮಕ್ಕಳನ್ನು ಈ ಟಿ ವಿಗಳು ಇಂದ ಮುಂದೆ ಕುಂದ್ರಿಸೋ ಸ್ವಲ್ಪ ಕಡಿಮೆ ಮಾಡಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.